ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೋದಿಯವರ ಒಂದು ಮುಂದೆ ಅವಕಾಶ ನಮಗೆ ಅವಶ್ಯಕತೆ ಇದೆ. ಏಕೆಂದ್ರೆ ಮೋದಿಯವರು ಈ ದೇಶದ ಒಂದು ಆಡಳಿತವನ್ನ ಚುಕ್ಕಾಣಿನ ಹಿಡಿದು ಈ ದೇಶದ ಭದ್ರತೆಯನ್ನ ಕಾಪಾಡಬೇಕಾದಂತ ಅವಶ್ಯಕತೆ ಇವತ್ತು ನಮಗ್ ಬಂದಿದೆ. ಈಗ ಹತ್ತು ವರ್ಷದಿಂದ ಈ ಮೋದಿಯವರು ಮಾಡಿದಂತ ಸಾಧನೆಗಳನ್ನ ನಾವು ನೆನೆಸ್ಕೊಂಡಾಗ, ಹಿಂದೆ ಕಾಂಗ್ರೆಸ್ ಸರ್ಕಾರದವರು ಸುಮಾರು ಎಪ್ಪತ್ತೇಳು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಸುಮಾರು ಐವತ್ತೈದು ವರ್ಷ ಕಾಲ ಇವತ್ತು ಕಾಂಗ್ರೆಸ್ ಸರ್ಕಾರನೇ ಆಡಿದೆ. ಆದ್ರೆ ಇವತ್ತು ಮೋದಿಯವರು ಹತ್ತು ವರ್ಷದಿಂದ ಮಾಡಿದಂತ ಸಾಧನೆಯನ್ನ ಅವರು ಐವತ್ತು ವರ್ಷದಲ್ಲೂ ಕೂಡ ಮಾಡಕ್ಕಾಗದೆ ಇರೋದನ್ನ ನೋಡಿದಾಗ ಮೋದಿಯವರು ದೇಶಕ್ಕೆ ಎಷ್ಟು ಅವಶ್ಯಕತೆ ಅನ್ನೋದನ್ನ ನಾವು ಮನಗಂಡಬೇಕಾಗತ್ತೆ. ಆದ್ರಿಂದ ಈ ಒಂದು ಹೊಂದಾಣಿಕೆ ಕೂಡ ನಮ್ಗೆ ಈ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ ಹೊಂದಾಣಿಕೆ ಕೂಡ ಇದೆ ಮೊದಲಲ್ಲ. ಹಿಂದೆ ಎರಡ್ ಸಾವಿರದ ಆರಲ್ಲೂ ಕೂಡ ನಮ್ಮ ಯಡಿಯೂರಪ್ಪನವರು ಮತ್ತೆ ಬಿಜೆ ನಮ್ಮ ಕುಮಾರಸ್ವಾಮಿ ಅವರು ಹೊಂದಾಣಿಕೆ ಮಾಡಿಕೊಂಡು ಇಪ್ಪತ್ತು ತಿಂಗಳು ಕೊಟ್ಟಂತ ಸರ್ಕಾರನ ಕೂಡ ಇವತ್ತು ಜನ ಮರ್ತಿಲ್ಲ. ಅಂತ ಒಂದು ಸರ್ಕಾರವನ್ನ ರಚನೆ ಮಾಡಿದ್ದು ಅದು ಅನಿವಾರ್ಯ, ಅವತ್ತು ಅಂದೇ ಮುಂದೆ. ಆದ್ರಿಂದ ಕೂಡ ಇವತ್ತು ಜಾತ್ಯತೀತ ಜನತಾದಳ ಈಗ ಬಿಜೆಪಿ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಇಡೀ ಕರ್ನಾಟಕದಲ್ಲಿ ಕೂಡ ನಾವೆಲ್ಲ ಒಟ್ಟ ಕೆಲಸ ಮಾಡಿ ಮೋದಿಯವರನ್ನ ಮತ್ತೊಮ್ಮೆ ನಾವು ಈ ಪ್ರದೇಶದ ಪ್ರಧಾನಿಯನ್ನಾಗಿ ಮಾಡಿ ಈ ದೇಶದ ಒಂದು ಅಭ್ಯುದಯಕ್ಕೆ ನಾವೆಲ್ಲ ಕಾರಣರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಇವತ್ತಿನ ದಿನ ಏನು ಈ ಒಂದು ಕ್ಷೇತ್ರದ ಎಲ್ಲ ಇವಾಗಲೇ ಸಮಯ ಕೂಡ ಆಗಿದೆ. ಈಗಾಗಲೇ ಇನ್ನು ಬಾಲರಾಜ್ ಅವರು ನಮ್ಮ ಆತ್ಮೀಯರು ಕೂಡ ಅವರು ಬರಬೇಕಾದ ಇದೆ.
ಮೋದಿಯವರು ಹಾಕ್ಬೇಕು, ಬಾಲ ಏಕೆಂದ್ರೆ ಎಂಟು
ಏಕೆಂದ್ರೆ ಮತಯಾಚನೆ ಕರ್ತವ್ಯ ಅವ್ರದ್ದು. ಬಾಲರಾಜೇ ಆಗ್ಬೇಕು. ನೀವು ಆ ರೀತಿ ಕೆಲಸ ಮಾಡಿದ್ರೆ ಕೂಡ ಈ ದೇಶವನ್ನ ಕಾಪಾಡಕ್ ಸಾಧ್ಯ. ಏಕೆಂದ್ರೆ ದೇಶ ಇದ್ರೆ ನಾವೆಲ್ಲ, ಆದ್ರಿಂದ ಆಮೇಲೆ ನಾವು ಪಕ್ಷ ದೇಶನ ಉಳಿಸ್ಬೇಕಾದ್ರೆ ಇವತ್ತು ಏನು ಇವತ್ತು ನಮ್ಮ ಮೋದಿಜಿಯವರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ ತಾವೆಲ್ಲ ಅರ್ಥಕೊಂಡಿದ್ದೀರಿ, ಇವ್ರು ಕೂಡ ಅರ್ಥಕೊಂಡಿದ್ದಾರೆ. ಆದ್ರಿಂದ ಇವತ್ತು ದೇಶವನ್ನ ಕಾಪಾಡಬೇಕಾದ ವ್ಯಕ್ತಿ ಇವತ್ತು ಯಾರಾದ್ರೂ ಇದ್ರೆ ಅದು ಮೋದಿಜಿ ಒಬ್ಬರೇ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಆದ್ರಿಂದ ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತರು ಕೂಡ ಒಮ್ಮನಸ್ಸಿನಿಂದ ಇವತ್ತು ಏನೇ ಭಿನ್ನಾಭಿಪ್ರಾಯ ಇದ್ರು ಕೂಡ ಬದಿಗೊತ್ತಿ ಇವತ್ತು ದೇಶದಕ್ಕೋಸ್ಕರ ಉಳಿವಿಗೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಇವತ್ತಿನ ದಿನ ಕೆಲಸ ಮಾಡಬೇಕಂತ ಅನಿವಾರ್ಯತೆ ಇವತ್ತು ಇದೆ. ಆದ್ರಿಂದ ಮುಂದೆ ಈ ಒಂದು ಏನು ಹೊಂದಾಣಿಕೆ ಏನಿದೆ ಇವತ್ತು ಇಲ್ಲಿಗೆ ಕೊನೆ ಆಗೋದಿಲ್ಲ. ಇದು ಮುಂದೆನೂ ಕೂಡ ನಾವು ಏನು ಅಸೆಂಬ್ಲಿ ಬರ್ಬೋದು, ವಿಧಾನಸಭೆ ಕ್ಷೇತ್ರಗಳು ಕೂಡ ಹೊಂದಾಣಿಕೆ ಆಗೋ ಸಂದರ್ಭಗಳು ಹೆಚ್ಚಿರುತ್ತದೆ. ಆದ್ರಿಂದ ಇದನ್ನ ನಮ್ಮ ದೇವೇಗೌಡರು ಕೂಡ ಈಗಾಗಲೇ ಸಾಮಾನ್ಯವಾಗಿ ಹೇಳ್ತಾ ಇದ್ದಾರೆ. ಆದ್ರಿಂದ ಈ ಹೊಂದಾಣಿಕೆ ಮುಂದುವರೆದ್ರೆ ಬಹುಶಃ ಕಾಂಗ್ರೆಸ್ ನಿರ್ನಾಮ ಆಗೋದ್ರಲ್ಲಿ ಯಾವ ಅಭ್ಯಂತರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಆದ್ರಿಂದ ಅನೇಕರು ಇವತ್ತಿನ ದಿನ ತಮ್ಮ ಸ್ವ ಇಚ್ಛೆಯಿಂದ ಸ್ವಾರ್ಥಕ್ಕಾಗಿ ಅನೇಕರು ರಾಜಕೀಯ ಮಾಡ್ತಾ ಇದ್ದಾರೆ. ಆದ್ರಿಂದ ಅದೆಲ್ಲ ಬದಿಗೊತ್ತಿ ಇವತ್ತಿನ ದಿನ ನಾವು ದೇಶ ಕಂಡ ಅಪ್ರತಿಮ ಒಬ್ಬ ಪ್ರಧಾನಿಜಿಯವರನ್ನ ಇವತ್ತು ಇನ್ನು ನಾನೂರು ಸೀಟು ಗೆಲ್ಲಿಸುವ ಮುಖಾಂತರ ಇವತ್ತು ಮತ್ತೊಮ್ಮೆ ಬಿಜೆಪಿಯನ್ನ ಅಧಿಕಾರಕ್ಕೆ ತರಬೇಕು, ಮೋದಿಯನ್ನ ಪ್ರಧಾನಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.
ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು
ಸತತವಾಗಿ ಹತ್ತು ವರ್ಷದಲ್ಲಿ ಅವ್ರು ಮಾಡಿರೋಂಥ ಕೆಲಸ ಸಾಧನೆಗಳು, ಬಹುಶಃ ಮೊದಲೇ ದಿನದಲ್ಲಿ ಅವ್ರು ಯಾವಾಗ ಪ್ರಧಾನಮಂತ್ರಿ ನಂಬ್ಕೊಂಡ್ರಲ್ಲಿ ನಾವು ದೇಶದ ಪ್ರಧಾನಮಂತ್ರಿ ಏನೋ ಒಂದು ಯೋಜನೆ ತೊಗೊಂಬರ್ತಾರೆ ಅಂದ್ರೆ ಇದೇನಪ್ಪ ಇದು ಸ್ವಚ್ಛ ಭಾರತ್ ಅಭಿಯಾನ ಒಂದು ಕಾರ್ಯಕ್ರಮ ತೊಗೊಂಬರ್ತಿದ್ದಾರೆ ಅಂತ ನಮ್ಗೆ ಆಶ್ಚರ್ಯ ಆಯ್ತು. ಅಲ್ಲಿಂದ ನೋಡಿ ಪ್ರಾರಂಭ ಆಗಿದಂತ ಒಂದು ಕೆಲಸ ಕಾರ್ಯಗಳು ಇವತ್ತು ಚಂದ್ರಯಾನಕ್ಕವರೆಗೂ ಹೋಗಿದೆ. ಅಲ್ಲಿ ಸತತವಾಗಿ ಹತ್ತು ವರ್ಷ ಒಂದಿನಾನೂ ಅವ್ರು ಕೂಡ ವಿಶ್ರಾಂತಿ ಪಡೆದೆ ದೇಶಕ್ಕೋಸ್ಕರ, ದೇಶಕ್ಕೆ ಬೆಳವಣಿಗೆಗೋಸ್ಕರ ಇವತ್ತು ಇಷ್ಟು ಮಟ್ಟಿಗೆ ಶ್ರಮ ಪಡ್ತಿದ್ದಾರೆ ಅಂದ್ರೆ ನಮ್ಗೆಲ್ಲದು ಹೆಮ್ಮೆ ಆದ ವಿಚಾರ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಯುವಕರು ಇವತ್ತು ವಿದ್ಯಾವಂತರು, ಈ ದೇಶದಲ್ಲಿ ಆಗ್ತಿರೋಂಥ ಆಗು ಹೋಗುಗಳ ಚರ್ಚೆ ಮಾಡುವಂಥವ್ರು. ಇವತ್ತು ನಾವೇನ್ ಚುನಾವಣೆ ಪ್ರಚಾರಕ್ಕೂ ಬರ್ಬೇಕಾಗಿಲ್ಲ, ಇಷ್ಟು ಮಾಡಿರೋಂಥ ಕೆಲ್ಸಕ್ಕೆ ಮನೆಯಲ್ಲೇ ನಾವು ಕೂತ್ಕೊಂಡು ಬಿಡ್ಬೋದಾಯ್ತು. ಗೆಲ್ಲಿಸ್ಕೊಟ್ಟು ಆ ಮಟ್ಟಕ್ಕವರು ಕೆಲಸ ಮಾಡಿಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು. ಹಾಗೆ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಬಹುಶಃ ರೈತರ ಬಗ್ಗೆ ಅಷ್ಟು ಕಾಳಜಿ ಇಟ್ಕೊಂಡು ಸುದೀರ್ಘವಾದಂಥವರ ರಾಜಕೀಯ ಜೀವನ, ರಿಟೈರ್ಡು ಆಗ್ಲಿಲ್ಲ, ಟಯರ್ಡು ಆಗ್ಲಿಲ್ಲ, ನಮ್ಗೆಲ್ಲ ಒಂದು ಪ್ರೇರಣೆ. ದೇವೇಗೌಡರವರು ಇವತ್ತು ಬಿಜೆಪಿ ಪಕ್ಷಕ್ಕೆ ಅವರ ಪಕ್ಷದವರೆಲ್ಲ ಇವತ್ತು ಬೆಂಬಲ ಕೊಡ್ತಿರೋಂಥ ರೀತಿಯಲ್ಲಿ ನೋಡಿದ್ರೆ, ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿರೋ ರೀತಿಯಲ್ಲಿ ನೋಡಿದ್ರೆ ಬಹುಶಃ ನಾನ್ನೂರು ಸೀಟ್ ದಾಟದಂತೂ ನಮ್ಗೆ ಆ ಒಂದು ಏನೋ ಒಂದು ವಿಶ್ವಾಸ ಇದೆ, ಅದು ಖಂಡಿತ ಆಗೇ ಆಗತ್ತೆ ಅಂತ ಅಂತದ್ದು ನಮ್ಮ ಮುಂದೆ ಇದೆ. ಇವತ್ತು ನಿಮ್ಮ ಭಾಗಕ್ಕೆ ಇವತ್ತು ನಾನು ಎಲ್ಲಿ ಕೂತ್ಕೊಂಡು ಇವತ್ತು ಈ ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀವಿ, ಐದು ವರ್ಷ ಹಿಂದೆ ಯಾವ ತರ ಇತ್ತು ಈ ರಸ್ತೆ ನಿಮ್ಗೆ ಗೊತ್ತಿದೆ. ಇಲ್ಲಿ ಇದು ನಾನು ಮೊದಲನೇ ಕೆಲಸ ಮಾಡಿಸ್ಕೊಟ್ಟಿದ್ದು. ನಮ್ಮ ದೊಡ್ಡ ಶೆಟ್ರು ಬೇರೆ ನನಗೆ ಒಳ್ಳೆ ಪ್ರಾಣ ಹಿಂಡ್ಬಿಟ್ರೆ, ನಾನು ಬೇಡ ಕಣಪ್ಪ ಇದು ಬೇಡ ಅಂತ, ಇಲ್ಲ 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 ಹಾಕ್ಸಿ ಸರ್ ಹಾಕ್ಸಿ ಸರ್ ಅಂತ ಅಂದ್ಬಿಟ್ಟು ಎಲ್ಲಿ ಶೆಟ್ರ ಆಮೇಲೆ ಮರ್ತೇ ಹೋಗ್ಬಿಟ್ರಲ್ಲ ಎಲೆಕ್ಷನ್ ಟೈಮಲ್ಲಿ. ಅದು ಎಲ್ಲ ನಮ್ಮ ಮಹಿಳೆಯರದು ಗ್ಯಾರಂಟಿ ತಗೊಂಡು ಹಂಗೆ ಓಡೋಗ್ಬಿಟ್ರಲ್ಲ ಅಲ್ಲಿಗ. ಬಸ್ ಹತ್ತು ಸಿಕ್ತದ್ದು ಬಸ್ ಫ್ರೀಯಾಗಿ ಓಡೋಗ್ಬಿಟ್ರಿ ನೀವೀಗ. ಅದೇ ಇದೇನಂದ್ರೆ ಈ ಚುನಾವಣೆ ದೇಶದಲ್ಲಿ ಆಗ್ತಿರೋಂಥ ಚುನಾವಣೆ, ದೇಶಕ್ಕೆ ನಾವು ಯಾವ ಥರ ರೀತಿಯಲ್ಲಿ ಒಂದು ಪ್ರಗತಿಪರವಾದಂಥ ಯೋಚನೆ ಇಟ್ಕೊಂಡು ನಾವು ಕೈ ಜೋಡಿಸ್ಬೇಕಲ್ಲಿ. ಎಷ್ಟು ದಿನ ಅಂತ ಗ್ಯಾರಂಟಿ ಹಿಂದೆ ಓಡ್ತಿರ್ತೀರಿ ಅಲ್ಲಿ. ಹತ್ತು ತಿಂಗಳಾಯ್ತು ಇವತ್ತು ರಾಜ್ಯ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದು ಹತ್ತು ತಿಂಗಳಾಗಿದೆ. ನಿಮ್ ನಿಮ್ಮ ಇರೋದನ್ನ ಎತ್ತು ತೋರಿಸ್ರಿ. ಇವತ್ತು ಒಬ್ನಾರ ಮಾತಾಡಿ ಹೇಳಿ, ಇವತ್ತು ನಮ್ಮ ಗ್ರಾಮದಲ್ಲಿ ಒಂದು ಕೆಲಸ ಆಗಿದೆ ಅಂತ ತೋರಿಸ್ಬಿಡಿ. ನಿಮ್ ಗ್ರಾಮದಲ್ಲೇನೆ ಇವಾಗ ಎಲ್ಲೋ ಒಂದು ನಮ್ದು ನೂಗ ನೂಗು ಏತ ನೀರಾವರಿ ಯೋಜನೆ ಜಾರಿಗೆ ತಂದಿದ್ನಲ್ಲ, ನಾವಲ್ಲಿ ಪೈಪ್ ಲೈನ್ಗಳೆಲ್ಲ ಹಾಕಿರ್ಬೇಕು ಅನ್ಸುತ್ತೆ. ಈ ಕಡೆ ಈ ಕೊಂಗಳಿಲೆಲ್ಲ ಹಾಕ್ಸಿದಾರೆ ಅನ್ಸುತ್ತೆ ಪೈಪ್ ಲೈನ್ಗಳು. ಒಂದ್ ವರ್ಷ ಆಗ್ತಾ ಬಂತಲ್ಲಿ ಅಲ್ಲಪ್ಪ, ಅದು ಕೆಲಸ ಇನ್ನು ಅರ್ಧಕ್ಕೆ ನಿಲ್ಸ್ಬಿಟ್ಟಿದಾರೆ ಅಲ್ಲಿ. ಇವತ್ತು ನೋಡ್ತಿದ್ರೆ ಈ ಕಡೆ ಕುಡಿಯಕ್ ನೀರಿಗೆ ಎಷ್ಟು ಹಾಹಾಕಾರ ಆಗ್ತಿದೆ ಅಂತ. ನಾಳೆ ಏನಾರು ಒಂದ್ ಈ ವರ್ಷನಾರು ನಾನು ನಂಜುಂಡೇಶ್ವರನ್ ಕೇಳ್ಕೊಂತೀನಿ, ಒಳ್ಳೆ ಮಳೆ ಬರ್ಲಿ ಅಂತ ಕೇಳ್ಕೊಂತೀನಿ. ಪಾಪ ಸಿದ್ದರಾಮಯ್ಯನವ್ರದ್ದು ಕಾಲ್ಗುಣ ಆ ಥರ ಇದೆ, ಅದ್ ಬಿಡಿ, ನಾವು ಅದ್ ಇದ್ ಮಾಡ್ಕಾಗಲ್ಲ. ಬಟ್ ಏನೋ ಅಟ್ಲೀಸ್ಟ್ ಮಳೆ ಬರ್ಲಿ ಅಂತ ರೈತರಿಗಾರೋ ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಅಟ್ಲೀಸ್ಟ್ ಆಗ ನಂದು ನೂಗು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ, ನೀರ್ ತುಂಬಿರೋದು ನಮ್ಗಲ್ಲಿ ವರ್ಷ ಪೂರ್ತಿ ಇದಕ್ಕೆ ಸಿಗ್ತಾ ಇತ್ತು ನಿಮ್ಗೆ ನೀರೆಲ್ಲ ಅಲ್ಲಿ, ಅದನ್ನು ಕಂಪ್ಲೀಟ್ ಮಾಡಿಸ್ತಿಲ್ಲ ಆ ಕಡೆ. ಸರಿ, ಬೆಳ್ಳಿ ರಥದ ಒಂದು ಎಳ್ಗು ನಂಜುಂಡೇಶ್ವರನ್ ಬೆಳ್ಳಿ ರಥನಾರೋ ಮಾಡಿದೆ, ಅದನ್ನು ಹಂಗೆ ಸ್ಥಗಿತ ಆಗೋಗ್ಬಿಟ್ಟಿದೆ. ಸರಿ, ಬೆಳ್ಳಿ ತಗೊಂಬರಕ್ಕೂ ಇನ್ನು ಮುಂದೆ ನೋಡ್ತಾರಲ್ಲಪ್ಪ.
ಮಂಜೂರಾಗಿರೋ ದುಡ್ಡು ಕೂಡ ನಾವು ಸರಿಗಂತ ಬಳಸ್ಕೊಳಕ್ ಆಗ್ತಿಲ್ಲ. ಅಲ್ಲಿ ಎಲ್ಲೋದ್ರು ಬರೀ ಗುದ್ಲಿ ಪೂಜೆಗಳು. ಅದು ಯಾವ ಗುದ್ಲಿ ಪೂಜೆಗಳು? ನಾನು ಮಾಡಿದಂಥ ಕೆಲಸಕ್ಕೆ ಮತ್ತೆ ಗುದ್ಲಿ ಪೂಜೆಗಳು ಮಾಡೋದು, ಅದು ಸಾಧನೆ. ಅದು ಇಷ್ಟೆಲ್ಲ ಇವತ್ತು ನಿಮ್ ಮುಂದೆ ಆಗಿರೋಂಥ ಕೆಲಸ ಬಿಜೆಪಿ ಪಕ್ಷದಲ್ಲಿ ಆಗಿರೋದು ಮರಿಬಾರ್ದು. ಅದನ್ನ ನಾವು ನಿಮ್ಗೆ ರೈತ ಸನ್ಮಾನ ಯೋಜನೆ ಹತ್ತು ಸಾವಿರ ರೂಪಾಯಿ ಅದು ಕೊಡ್ತಾ ಇದ್ರು ನಿಮ್ಗಲ್ಲಿ. ತದನಂತರ ಈಗ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಬಂದ್ರು, ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಬಹಳಷ್ಟು ಯೋಜನೆಗಳು ನಮ್ದು ಪ್ರಾಜೆಕ್ಟ್ಗಳೆಲ್ಲ ಜಾರಿಗೆ ತಂದ್ವಿ ನಾವು. ನಾನು ನಂಜನಗೂಡಿಗೋಸ್ಕರ ಎಷ್ಟು ಮಟ್ಟಿಗೆ ನಾನು ಕಷ್ಟಪಟ್ಟಿದ್ದೀನಿ ನನಗೆ ಗೊತ್ತಿದೆ. ಅಲ್ಲಿ ಫಲ ಸಿಗ್ಲಿಲ್ಲ, ಅದು ಬೇರೆ ವಿಚಾರ, ಬೇರೆ ಬೇರೆ ಕಾರಣಗಳಿಂದ ಇವೆಲ್ಲ ಆಗಿದೆ. ನಾ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಎಲ್ಲೋದ್ರೂ ಇವತ್ತು ನನ್ನ ಕೆಲಸ ಮಾತಾಡ್ತಾ ಇದೆ, ಜನರು ಕೂಡ ಮಾತಾಡ್ತಿದ್ದಾರೆ. ಹತ್ತು ವರ್ಷ ಇಲ್ಲಿ, ಹತ್ತು ತಿಂಗಳಲ್ಲಿ ಹತ್ತು ತಿಂಗಳಲ್ಲಿ ಏನಾಗಿತ್ತು ಇವತ್ತು ನಮ್ಮ ನಂಜನಗೂಡಲ್ಲಿ, ಹಿಂದೆ ಐದು ವರ್ಷದಲ್ಲಿ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿತ್ತು ಎಲ್ಲ ಕೂಡ ಜನ ಮಾತಾಡ್ತಾರೆ. ಅದು ಚುನಾವಣೆ ಅಂದ್ರೆ ಆ ಥರ ಅಲ್ಲಿ ಏನ್ ಮಾಡೋಕ್ಕಾಗತ್ತೆ? ಈಗ ನೋಡಿ, ಈಗ ಚುನಾವಣೆ ಹತ್ರ ಬಂತು, ಇನ್ ಕೆಲವರು ಇಲ್ಲಿರೋರು ಅಲ್ಲಿ ಓಡ್ತಾವ್ರೆ, ಅಲ್ಲಿರೋರು ಇಲ್ಲಿ ಬರ್ತಾವ್ರೆ, ಎಲ್ಲರಿಗೂ ಕಟ್ಟಾಕಕ್ಕಂತೂ ಆಗಲ್ಲ. ಲೀಡರ್ಸ್ಗಳು ಯಾರು ಹೋಗ್ತಾರೆ ಅವ್ರು ಹೋಗ್ತಾರೆ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ವೋಟರ್ಸು ಯಾರು ಕೂಡ ಅಲ್ಲಿ ಡಿಸ್ಟರ್ಬ್ ಆಗಿಲ್ಲ, ವೋಟರ್ಸ್ ಎಲ್ಲ ನಮ್ಮ ಜೊತೆನೇ ಇದ್ದಾರೆ. ಇವತ್ತು ನಿಮ್ಗೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀರಂದ್ರೆ, ಯಾರಪ್ಪ ನಿಮ್ಗೆ ಮುಂದೆ ಈ ದೇಶದ ಪ್ರಧಾನಮಂತ್ರಿ ಯಾರು ಯಾರು ನೋಡಕ್ ಇಷ್ಟಪಡ್ತೀರಾ? ಮೋದಿ ಅವ್ರನ್ನ ನೋಡಕ್ ನೀವು ನೋಡಕ್ ಬರ್ತೀರಾ? ರಾಹುಲ್ ಗಾಂಧಿ ಹೆಸರು ಒಂದು ಕೇಳ್ತಿಲ್ಲ ಇಲ್ಲಿ. ಆ ಆ ಪಕ್ಷಕ್ಕೆ ಸೇರ್ಕೊಳಕ್ ಹೋದ್ರೆ ನಾವೇನ್ ಮಾಡೋಣ ಇಲ್ಲಿ? ಕೆಲವರು ಸ್ವಾರ್ಥಕ್ಕೋಸ್ಕರ ಆಗ ಲಾಭ ಸಿಗುತ್ತೆ ಅಂತ ಆ ಪಕ್ಷದ ಅಭ್ಯರ್ಥಿ ಬಾಲರಾಜ್ ಅವ್ರಿಗೆ ಉತ್ತಮವಾದಂತ ಅವಕಾಶ ಇದೆ, ಅದು ನಿಮ್ ಕೈಯಲ್ಲಿದೆ ಅದು ಅವಕಾಶ. ಅದು ಇದೆ ಬಾಲರಾಜ್ ಅವ್ರಿಗೆ ನಿಜ. ಅವ್ರ ಜೊತೆನೂ ನಾವು ಕೂಡ ಅಲ್ಲಿ ಅರ್ಜಿ ಹಾಕಿದ್ವಿ ನಾವು. ಆದ್ರೆ ಅಂತಿಮವಾಗಿ ಪಕ್ಷ ತೀರ್ಮಾನ ತಗೊಬೇಕಾದ್ರೆ ಯಾರಲ್ಲಿ ಬಲಿಷ್ಠವಾಗಿ ಅವ್ರು ಏನು ಯಾವ ತರ ಅವ್ರ ಹಿಂದೆ ಅವ್ರು ಕೆಲಸ ಮಾಡಿರೋಂಥದ್ದು, ಅಟ್ಲೀಸ್ಟ್ ಅವ್ರ ಅನುಭವ ಇಟ್ಕೊಂಡಿರೋಂಥದ್ದು ಮಾಡ್ಬೇಕಾಗಿತ್ತು. ಇವಾಗೇನೋ ಬಾಲರಾಜ್ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಮ್ಗೇನು ಬೇಜಾರಿಲ್ಲ ಅಲ್ಲಿ. ನಾವು ಗೆಲ್ಲಿಸ್ಕೊಡ್ಬೇಕು ಅಷ್ಟೇ ನಮ್ ಕೆಲಸ ಇರೋದು. ನಂಜನಗೂಡಲ್ಲಿ ಲೀಡ್ ತಗೊಂಡ್ಬರ್ತೀನಿ ಅಂತ ನಾನು ಸ್ವತಃ ವಿಜೇಂದ್ರ ಅವ್ರಿಗೆ ಹೇಳಿದ್ದೀನಿ. ನಾನು ನೀವೇನು ತಲೆ ಕೆಡ್ಸ್ಕೊಂಬೇಡಿ ಸರ್, ನಂಜನಗೂಡಲ್ಲಿ ಲೀಡ್ ಬರುತ್ತೆ. ಇಲ್ಲಿಂದ ಅಲ್ಲಿ ಹೋಗೋರು, ಅಲ್ಲಿಂದ ಇಲ್ಲಿ ಹೋಗೋರ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇದೇನಂದ್ರೆ ಇದು ಈ ಸಾವಿರ ರೂಪಾಯಿ ನೋಟು ಮತ್ತೆ ಎರಡ್ ಸಾವಿರ ರೂಪಾಯಿ ನೋಟ್ ಕತೆ ಗೊತ್ತೇನ್ರಿ? ಈ ಸಾವಿರ ರೂಪಾಯಿ ನೋಟ್ ಇದೆಯಲ್ಲ, ಅದು ಚಲಾವಣೆಯಲ್ಲಿಲ್ಲ, ಬೆಲೆ ಇರಲ್ಲ. ಎರಡ್ ಸಾವಿರ ರೂಪಾಯಿ ನೋಟ್ಗೆ ಬೆಲೆ ಇದೆ, ಚಲಾವಣೆಯಲ್ಲೂ ಇದೆ, ಆದ್ರೆ ಯಾರು ಅದನ್ನ ಪ್ರಿಂಟ್ ಮಾಡ್ತಿಲ್ಲ ಅಷ್ಟೇ. ಅದು ಇವತ್ತು ನೀವು ಬ್ಯಾಂಕಿಗೆ ಹೋಗಿ ಎರಡ್ ಸಾವಿರ ರೂಪಾಯಿ ನೋಟ್ ಕೊಟ್ರೆ ಐನೂರು ರೂಪಾಯಿ ನೋಟ್ ಕೊಡ್ತಾರೆ ಅದನ್ನ. ಕೆಲವರು ಬೆಲೆನ ಕಳ್ಕೊಂಬಾರ್ದಲ್ಲಿ, ಚಲಾವಣೆಯಲ್ಲಿದ್ರೆ ಚಲಾವಣೆಯಲ್ಲಿದ್ರೇನೆ ಒಳ್ಳೇದದು, ಆ ಥರ ನಡ್ಕೊಂಡು ಹೋಗ್ಬೇಕದು. ಸೊ ಹಾಗಾಗಿ ಇವತ್ತು ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಇಡೀ ಜೀವನ ಅವ್ರು ಯಾವ ಥರ ಅವ್ರನ್ನ ಒಬ್ಬ ಟೀ ಮಾರ್ಕೊಂಡು ಬಂದಿರೋಂಥವ್ರು ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿ ಅವ್ರು ತಗೊಂಡಂಥ ತೀರ್ಮಾನ ನಿರ್ಧಾರಗಳು ತಗೊಳ್ಳಿ. ಈ ಬಾರಿ ಪದ್ಮಶ್ರೀ, ಪದ್ಮಭೂಷಣ ಅವಾರ್ಡ್ ಕೊಡೋರು ಯಾರ್ಯಾರು ಇದ್ದಾರೆ ಅಲ್ಲಿ? ಸಾಮಾನ್ಯ ಸಾಮಾನ್ಯ ಜನರು ರೀ, ಅವ್ರಿಗೆ ಗೊತ್ತೇ ಇರಲಿಲ್ಲ ಅವರೆಲ್ಲ. ನಮ್ಗೆ ಯಾರು ಅಂತ ಒಬ್ರು ಪಾಪ ಸ್ಕೂಲ್ ಕಟ್ಟೋನಂತೆ ಅವನು, ಅದೇನು ಹಣ್ಣೆಲ್ಲ ಮಾರ್ಕೊಂಡು ಪಾಪ ದುಡ್ಡು ಬರೋದನ್ನ ಸ್ಕೂಲ್ಗೆ ಹಾಕ್ತಿದ್ದಂತೆ ಅಲ್ಲಿ. ಇವತ್ತು ಅಂಥವ್ರನ್ನ ಗುರುತಿಸ್ಬಿಟ್ಟು ಪದ್ಮಶ್ರೀ ಪದ್ಮಭೂಷಣ್ ಕೊಡ್ತಾರಲ್ಲಿ. ಇವತ್ತು ದೇಶದ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು ಅವರು, ಅವ್ರು ಮನ್ಸು ಮಾಡಿದ್ರೆ ಬೇಕಾದ್ರೆ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು ಅಲ್ಲಿ. ಅದ್ರದ್ದು ಆದಿವಾಸಿಗೆ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ರೆ ಆ ಕಡೆ. ಎಲ್ಲ ಹಿಂದೆ ಕುಟುಂಬಕ್ಕೆ ಒಂದೊಂದು ಲಕ್ಷ ಕೊಡ್ತೀರಂತೆ. ಅವಾಗ ಎಲ್ಲಿ ಪ್ರಿಂಟ್ ಮಾಡ್ತೀರ ದುಡ್ಡನ್ನ ನೀವು? ಅವಾಗ ಎಲ್ಲಿದೆ ದುಡ್ಡು ನಿಮ್ಗೆ?
ನಮ್ಮ ದುಡ್ಡೇ ನಾವು ಕೊಡ್ಬೇಕು.
ಹ್ಮ್, ನಿನ್ ದುಡ್ಡು ನೀನೇ ಕೊಡ್ಬೇಕು, ಅದು ಕರೆಕ್ಟೇ. ಎಲ್ಲಿ ಮಾಡ್ತೀರಾ ನೀವು ಅದನ್ನ? ಸೊ ಒಂದ್ ರೀತಿಯಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಈ ಸತಿ ಚುನಾವಣೆಯನ್ನ ಹೋಗ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ನಾವು ಮತನ ಕೊಡ್ಬೇಕಾಗತ್ತೆ. ಯಾಕೆ ಕೊಡ್ತಾ ಇದೀನಿ, ಏನಕ್ಕೆ ಕೊಡ್ತಾ ಇದೀವಿ? ಅಟ್ಲೀಸ್ಟ್ ಅವ್ರ ಹತ್ತು ವರ್ಷದ ಸಾಧನೆ, ಮೋದಿಯವರ ಸಾಧನೆ, ನಮ್ಮ ಐದು ವರ್ಷದಲ್ಲಿ ಇರ್ತಕ್ಕಂಥ ಅಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಗ್ರಾಮಕ್ಕೆ ಅನುದಾನ ತಗೊಂಬಂದಿರೋಂಥದ್ದು ಪ್ರತಿಯೊಂದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಅಲ್ಲಿ ದುಡುಕ್ಬೇಡಿ. ಹತ್ತು ತಿಂಗಳಿಂದ ಇಲ್ಲಿ ಬಂದು ನಾವು ಪ್ರಚಾರ ಮಾಡ್ಬಿಟ್ಟು ಹೋಗಿದ್ವಿ. ನಾವು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ ಏನೆಲ್ಲ ಕೆಲಸ ಮಾಡಿದ್ವಿ ಮತ್ತೊಂದು ಅಂತ. ಅವತ್ತು ದುಡುಕ್ಬಿಟ್ರಿ ನೀವೆಲ್ಲ. ಅನುಕಂಪದಲ್ಲಿ ಅಲೆಯಲ್ಲಿ ನೀವು ಹಾಕ್ಬಿಟ್ರೆ ಪಾಪ ಏನೋ ನಿಮ್ಗೆ ಪುಣ್ಯ ಸಿಕ್ಬಿಡುತ್ತೆ ಅಂತ ಓಟ್ ಹಾಕಂಡ್ರೆ ನೀವು. ಏನ್ ಪುಣ್ಯ ಸಿಕ್ತಪ್ಪ ನಿಮ್ಗೆಲ್ಲ? ಈಗ ಒಂದ್ ರೂಪಾಯಿ ಕೆಲಸ ಆಗ್ತಿಲ್ಲ ನಿಮ್ಮ ಊರ್ದು. ಆಮೇಲೆ ಕ್ಷೇತ್ರನು ನಾಲ್ಕು ಭಾಗ ಒಂದು ಇದಾಗೋಗ್ಬಿಟ್ಟೈತೆ, ವಿಭಜನೆ ಆಗೋಗ್ಬಿಟ್ಟೈತೆ. ಇಲ್ಲಿ ಒಬ್ರು ಇದಾರೆ ಶಾಸಕರು, ನಾಲ್ಕು ಇದ್ರೆ ಐದು ಜನ ಇದ್ರೆ ಅದೊಂದು ಚರ್ಚೆ ಆಗ್ತಾ ಇದೆ. ಅದು ಒಂದು ದೊಡ್ಡದಾದ ರೀತಿಯಲ್ಲಿ ಒಂದು ಯಾವುದೇ ಥರ ಯೋಜನೆಗಳು ತಂದಿಲ್ಲ. ನಾನು ನೂರು ದಿನ ಶಾಸಕನಾದ್ಮೇಲೆ ನಾನು ನೂರು ದಿನ ಬಡ್ಜೆಟ್ ಅಲ್ಲಿ ಎಂಬತ್ತು ಕೋಟಿ ರೂಪಾಯಿ ನೂಗು ಏತ ನೀರಾವರಿ ಸ್ಯಾಂಕ್ಷನ್ ಮಾಡ್ತಿದ್ದೆ ನಾನು, ಮರಿಬಾರ್ದಪ್ಪ. ಅವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಒಂದೇ ಮಾತು ಹೇಳಿದ ತಕ್ಷಣ ಅವ್ನು ಮಾಡ್ಕೊಟ್ರು ನನ್ಗಲ್ಲಿ. ಹತ್ತು ತಿಂಗಳಾಯ್ತಪ್ಪ, ಎರಡ್ ಸತಿ ಬಡ್ಜೆಟ್ ಮಂಡಿಸಿದ್ದೀರಾ, ಏನಾರು ಯೋಜನೆ ತಗೊಂಬಂದಿದ್ದೀರಾ ಇಲ್ಲಿ? ಯಾವ್ದಾರ ತಗೊಂಬಂದಿದ್ದೀರಾ ಏನ್ರಿ? ಯೋಚನೆ ಮಾಡಿ ಇವೆಲ್ಲ ನೀವು. ಮುಂದಿನ ದಿನದಲ್ಲಿ ಸಂಚಲನ ಮೂಡಿಸತ್ತೆ, ನೀವು ಬರ್ದಿಟ್ಕೊಳ್ಳಿ ಇದನ್ನ. ನೀವು ನಾವೇನಾರೋ, ನನಗಂತೂ ವಿಶ್ವಾಸ ಇದೆ, ನಾವು ಚಾಮರಾಜನಗರ ಗೆದ್ದೇ ಗೆಲ್ತೀವಿ. ನಂಜನಗೂಡಲ್ಲೂ ನಾವು ಲೀಡ್ ತಗೊಂಬನ್ನಿ ನೀವು, ಆರು ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ. ಆ ವಿಶ್ವಾಸ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನರೇಂದ್ರ ವಿಜೇಂದ್ರ ಅವ್ರಿಗೂ ಕೂಡ ಇದೆ. ಇಲ್ಲಿ ಮೊನ್ನೆ ಮಾತಾಡ್ತಾ ಸಂದರ್ಭದಲ್ಲಿ ನಮ್ಗೆಲ್ಲ ಒಂದು ಕೋರ್ ಕಮಿಟಿ ಕರ್ಸ್ಬಿಟ್ಟು ಎಲ್ಲರಿಗೂ ಮಾತಾಡಿದ್ರು, ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ರು ಅವ್ರು. ಎಷ್ಟು ಆತ್ಮವಿಶ್ವಾಸದಿಂದ ಮಾತಾಡ್ತಿದ್ರು ಗೊತ್ತಾಗ, ಬಹಳ ಸಂತೋಷ ಆಯ್ತು ನನಗೆ. ನಿಜವಾಗ್ಲೂ ಅವ್ರ ಜೊತೆ ನಾವು ಕೆಲಸ ಮಾಡ್ತಾ ಇದೀವಿ, ನಾವು ಬಹುಶಃ ಅವ್ರ ಜೊತೆನೇ ರಿಟೈರ್ಡ್ ಆಗ್ತೀವಿ ನಾವೀಗ. ಸಮಾನ ವಯಸ್ಸವರಲ್ವಾ, ಅದಕ್ಕೆ ಹೇಳಿದ್ದಲ್ಲಿ.
ಹಾಗಾಗಿ ಅತ್ಯಂತ ಆತ್ಮವಿಶ್ವಾಸದಿಂದ ಮುಂದೆ ಒಬ್ಬ ಭವಿಷ್ಯದ ನಾಯಕರು ಯಾವ ತರ ಯೋಚನೆ ಮಾಡ್ತಿದ್ದಾರೆ. ಅವ್ರು ಹೇಳ್ತಿದ್ರಲ್ಲಿ ಇನ್ನು ಆರು ತಿಂಗಳಾದ್ರೆ ಸರ್ಕಾರ ಬಿದ್ದೋದ್ರು ಬಿದ್ದೋಗ್ಬಿಡ್ಬೋದು, ಏನಾರೋ ನಮ್ಗೆ ಮತ್ತೆ ಇನ್ ಯಾರು ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ರೆ ಖಂಡಿತ ಮೈಸೂರು ತಗೊಂತೀನಿ ಅಂತ ಹೇಳಿದ್ರಲ್ಲಿ. ನಮ್ಗೆಲ್ಲ ಆಶ್ಚರ್ಯ ಆಗೋಯ್ತು ಕೇಳಿ, ಇದೇನಪ್ಪ ಇದೇನಾದ್ರು ಈ ತರ ಬೆಳವಣಿಗೆ ಆಗ್ತಿದ್ಯಾ ಅಂತ. ಯಾಕಂದ್ರೆ ಒಂದು ವರ್ಷ ಹಿಂದೆ ನಾನು ನಿಮ್ಗೆಲ್ಲ ಅಂದ್ರೆ ಒಂದು ಐದು ವರ್ಷ ಹಿಂದೆ ಆಗ ಎರಡ್ ಸಾವಿರದ ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆಗೆ ಪ್ರಚಾರ ಬರ್ತ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ತಗೊಂಡ್ರೆ ಸರ್ಕಾರ ಬೀಳತ್ತೆ ಅಂತ ಹೇಳಿದ್ವಿ ನಾವು. ನರಸಿಂಹಸ್ವಾಮಿ ಬೇಜಾರು ಮಾಡ್ಕೊಂಬಿಡಿ, ಅವಾಗ ಬೇರೆ ತರ ಇತ್ತಲ್ಲಿ ವಾತಾವರಣ. ಆಮೇಲೆ ಹಂಗೆ ಆಯ್ತಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬಂತು. ಅಮಿತ್ ಶಾ ಅವ್ರು ಹೇಳಿದ್ರು ಬರೀ ಎರಡೇ ತಿಂಗಳು ನಾನು ಸರ್ಕಾರ ಇಳಿಸ್ತೀನಿ, ನಮ್ಮ ಸರ್ಕಾರ ಬರುತ್ತೆ ಅಂದ್ರು. ಅದೇ ತರ ಆಯ್ತು. ಇವತ್ತು ಅವರೇ ಅಷ್ಟು ದಿಟ್ಟವಾಗಿ ಹೇಳ್ತಾ ಇದ್ದಾರೆ, ಆರು ತಿಂಗಳಲ್ಲೇ ಈ ಸ ಚುನಾವಣೆ ಆಗಿ ಆರು ತಿಂಗಳು ಒಳಗಡೆನೆ ಈ ಸರ್ಕಾರ ಪತನಗೊಳ್ಳುತ್ತೆ. ಇನ್ನ ಅಧಿಕಾರ ಹಸ್ತಾಂತರ ದಿನ ವಿಚಾರ ಬಂದಿಲ್ಲ. ಇವತ್ತೆಲ್ಲ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಬಹಳ ದೋಸ್ತಿ ಮಾಡ್ಕೊಂಡು ಏನೋ ತುಂಬಾ ಇದಾಗಿದ್ದಾರೆ. ಅವರು ಒಳೊಳಗಡೆ ಗೊತ್ತಿಲ್ಲ, ಆರು ತಿಂಗಳು ಅವ್ರಿಗೂ ಟೈಮ್ ಇರೋದು. ಡಿ ಕೆ ಶಿವಕುಮಾರ್ ಅವ್ರಿಗೆ ಇನ್ನು ಈ ವರ್ಷ ಮುಗಿತಿದ್ದಂಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅವರು ತುದಿಗಾಲದಲ್ಲಿ ಇರೋದು. ಅವ್ರದ್ದು ಎಷ್ಟು ಗೊಂದಲ ಇದೆ ಗೊತ್ತಾ ಅವ್ರ ಪಕ್ಷದಲ್ಲೇ, ನಮಗ್ ಗೊತ್ತಿದೆ ಅದು. ಅಂಥವ್ರ ಕೈಯಲ್ಲಿ ದಯವಿಟ್ಟು ಈ ಭವಿಷ್ಯ ಎಲ್ಲರ ಪರವಾಗಿ ಅವ್ರನ್ನ ಸ್ವಾಗತವನ್ನ ಕೋರ್ತೀನಿ ನಾನು. ದಿನವಿಡೀ ಪ್ರಚಾರ ಎಲ್ಲ ಮಾಡಿಕೊಂಡು ಇವತ್ತು ನಮ್ಮ ಹೆಗ್ಡಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅಲ್ಲಿ ಯಾರಿಗೂ ಬರಲ್ಲ ಅದು. ಒಂದು ದೈವ ಭಕ್ತಿ ಇರಬೇಕು, ದೈವ ಶಕ್ತಿನೂ ಕೂಡ ಇರ್ಬೇಕಲ್ಲಿ. ಈ ಓಟನ್ನು ನೀವು ಮನ್ಸಲ್ಲಿ ಇಟ್ಕೊಳ್ಳಿ. ಅಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರಾಗಬೇಕು, ಚಾಮರಾಜನಗರದ ಲೋಕಸಭಾ ಸದಸ್ಯರಾಗಿ ಬಾಲರಾಜ್ ಅವರಾಗಬೇಕು. ಇವಿಷ್ಟೇ ಮನಸ್ಸಲ್ಲಿ ಇಟ್ಕೊಂಡು ತಾವು ಮುಂದಿನ ದಿನ ಉತ್ತಮವಾದಂಥ ತೀರ್ಮಾನ ತಗೊಂಡು ಹತ್ತು ತಿಂಗಳಿಂದ ಮಾಡದೇ ಇರೋ ತಪ್ಪನ್ನ ಮತ್ತೆ ಪುನಃ ಮಾಡಬೇಡಿ. ಮತ್ತೆ ನಮ್ಮ ಪಕ್ಷ ಅಧಿಕಾರಕ್ಕೆ ತಗೊಂಬನ್ನಿ. ಇಲ್ಲಿ ಎಂಟಕ್ಕೆ ಎಂಟು ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲೂ ನಮ್ಮ ಬಿಜೆಪಿ ಪಕ್ಷ ಶಾಸಕರಿಲ್ಲ. ಅಟ್ಲೀಸ್ಟ್ ನಮ್ಮ ಒಬ್ರು ಸಂಸದರಾಗಿ ಆಯ್ಕೆ ಮಾಡಿದ್ರೆ ನಾಳೆ ಅಕ್ಕಿಯಾಗಿ ನಿಮ್ ದಿಕ್ಕು ದಸೆ ಇಲ್ಲದೆ ಹಿಂಗೆ ಇವಾಗ ನಮ್ಮ ನಂಜನಗೂಡು ವಿಭಾಜನೆ ಮತ್ತೊಂದು ನಾವು ಧೈರ್ಯವಾಗಿ ಯಾರೋ ಹೇಳಿಸ್ಬಿಟ್ಟು ಕೆಲಸ ಮಾಡಿಸ್ಕೊಡ್ಬೋದು. ಹಿಂಗೆ ಹೇಳ್ತಾ ಅವಕಾಶ ಮಾಡಿಕೊಟ್ಟಿದ್ಕೆ ತಮ್ಗೆಲ್ಲ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ಕಾರ್ಯಕ್ರಮವನ್ನು ಕುರಿತು ಈಗ ನಮ್ಮ ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀ ಎಲ್ ಆರ್ ಮಹಾದೇವ ಸ್ವಾಮಿ ಅವರು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಂಜನಗೂಡು ಚುನಾವಣಾ ಪ್ರಚಾರ ಕಾರ್ಯಕರ್ತರ ಸಭೆ ಹಾಗೂ ಮತದಾರ ಸಭೆಯ ಅಂಗವಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದಂತ ಕಿಸಾನ್ ಸಮ್ಮಾನ್ ಯೋಜನೆ ಕೊಟ್ರು. ಅವ್ರು ಆರ್ ಸಾವಿರ ರೂಪಾಯಿ ಕೊಟ್ರೆ ಅಂದಿನ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ರೈತ ನಾಯಕರಾದ ಯಡಿಯೂರಪ್ಪನವರು ನೀವು ಆರ್ ಸಾವಿರ ಕೊಡಿ, ನಾನು ನಾಲ್ಕು ಸಾವಿರ ಕೊಡ್ತೀನಿ ಅಂತೇಳಿ ಹತ್ತು ಸಾವಿರ ರೂಪಾಯಿನ ಜೊತೆ ಸೇರಿ ಕೊಟ್ಟಂತ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಯಡಿಯೂರಪ್ಪನವರು.
ತಾರೀಕು ಒಂದು ಈ ದೇಶದ ಭವಿಷ್ಯವನ್ನು ಬರೀಲಿಕ್ಕೆ ನಿಮ್ಮ ಕೈಗೆ ಒಂದು ಅವಕಾಶನ ಕೊಟ್ಟಿದೆ.
ಅದೇ ರೀತಿ ಉಜ್ವಲ ಯೋಜನೆ.
ಚುನಾವಣೆ ಬರ್ತದೆ, ಅನೇಕರು ಚುನಾವಣೆಯಲ್ಲಿ ಭಾಗವಹಿಸ್ತಾರೆ. ಆದರೆ ಯಾರನ್ನು ಗೆಲ್ಲಿಸ್ಬೇಕು ಅನ್ನುವಂಥ ತೀರ್ಮಾನ ಜನನೇ ಮಾಡ್ತಾರೆ. ಮತದಾರರ ಒಂದು ಶಕ್ತಿಯ ಪ್ರದರ್ಶನ ಅಲ್ಲಾಗ್ತದೆ. ಬಂಧುಗಳೇ, ನಾನು ರಾಜಕೀಯದಲ್ಲಿ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ರಾಜಕೀಯದ ಅನುಭವ. ಬಹಳ ಚಿಕ್ಕ ವಯಸ್ಸಿನಲ್ಲೇ ರಾಜಕಾರಣ ಪ್ರಾರಂಭ ಮಾಡಿದವನು. ಯುವ ಸಂಘಟನೆಯಲ್ಲಿ, ವಿದ್ಯಾರ್ಥಿ ಸಂಘಟನೆಯಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತಾ ನನ್ನ ಗುರುಗಳಾಗಿರ್ತಕ್ಕಂಥ ಇದ್ದಂಥ ಪೂಜ್ಯ ರಾಜಶೇಖರ ಮೂರ್ತಿಯವರ ಆಶೀರ್ವಾದದಿಂದ ಬೆಳೆದಂಥವ್ನು ನಾನು. ಮೂರ್ತಿಯವರು ನನ್ನನ್ನು ಶಾಸಕನನ್ನಾಗಿ ಮಾಡಬೇಕು ಅಂತ ಅನೇಕ ರೀತಿಯ ಸಹಾಯಗಳನ್ನ, ಸಹಕಾರಗಳನ್ನ ಕೊಡೋದ್ರ ಮೂಲಕ ನನಗೆ ನನ್ನೆಲ್ಲ ಅಭ್ಯುದಯಕ್ಕೆ ಸಹಾಯವನ್ನು ಮಾಡಿದಂಥವ್ರು. ಅವ್ರ ಜೊತೆಗೆ ರಾಜಕೀಯ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ನನಗೆ ನಮ್ಮ ಕ್ಷೇತ್ರದ ಜನ ಹೋಗಿ ಜಿಲ್ಲಾ ಪಂಚಾಯತ್ ನಿಲ್ಲಿಸ್ಬಿಡಿ, ಬಾಲರಾಜು ಜಿಲ್ಲಾ ಪಂಚಾಯತ್ ಸದಸ್ಯನ ಸುಲಭವಾಗಿ ಆಗ್ಬಿಡ್ತಾರೆ, ಬಾಲರಾಜು ಶಾಸಕನಾಗೋದಕ್ಕೆ ಐಡಿಯಲ್ ಕ್ಯಾಂಡಿಡೇಟು, ಅವನು ಎಮ್ ಎಲ್ ಎ ಆಗಬೇಕು, ಜಿಲ್ಲಾ ಪಂಚಾಯತ್ ನಿಲ್ಲಿಸ್ಬಿಟ್ರೆ ಅವನ ರಾಜಕೀಯ ಭವಿಷ್ಯ ಕುಗ್ಗೋಗುತ್ತೆ, ಆ ಕಾರಣಕ್ಕೆ ನಾವು ಶಾಸಕನನ್ನಾಗಿ ಮಾಡಬೇಕು ಅಂದ್ರು. ಒಬ್ಬ ಗುರುಗಳ ಕನಸು ನನ್ನನ್ನು ಎಮ್ ಎಲ್ ಎ ಮಾಡಬೇಕು ಅಂತ. ನನಗದು ನನಗೆ ವೈಯಕ್ತಿಕವಾಗಿ ನನಗೆ ಗೊತ್ತಿರಲಿಲ್ಲ ಅವರು ನನ್ನನ್ನು ಎಮ್ ಎಲ್ ಎ ತರ ಮಾಡಬೇಕು ಅಂತ ಕನಸಿಟ್ಕೊಂಡಿದ್ದಾರೆ ಅಂತ. ಅವ್ರ ಜೊತೆ ಬಂದೆ. ನನಗೆ ತೊಂಬತ್ತೊಂಬತ್ತರಲ್ಲಿ ಚುನಾವಣೆಗೆ ಟಿಕೆಟ್ ಕೊಟ್ಟರು, ನಿಂತೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕೊಳ್ಳೇಗಾಲ ಕ್ಷೇತ್ರದ ಸ್ಪರ್ಧೆ ಮಾಡಿದೆ. ತೊಂಬತ್ತು ಸಾವಿರ ತೊಂಬತ್ತೊಂದು ಸಾವಿರ ಓಟು ಚಲಾವಣೆ ಆಗಿತ್ತು. ಎಂಬತ್ತು ಸಾವಿರ ಕೌಂಟ್ ಆಗೋ ತನಕ ನಾನೇ ಲೀಡಿದ್ದೆ. ಕೊನೆ ಹನ್ನೊಂದು ಸಾವಿರ ಕೌಂಟ್ ಆಗೋದಾಗ ಸೋತ್ಬಿಟ್ಟೆ ನಾನು. ರಾಜಕಾರಣ ನನಗೆ ಬಹಳ ಕೂದಲೆಳೆ ಅಂತರದಲ್ಲಿ ಕೇವಲ ಮೂವತ್ತೊಂದು ಮೂವತ್ತ ಎರಡನೇ ವಯಸ್ಸಿಗೆ ನನಗೆ ಅಂತ ಅವಕಾಶ ಸಿಕ್ಕಿತ್ತು. ನನಗೆ ಆ ರೀತಿಯ ಚಳುವಳಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಂತ ನಾನು ರೈತ ಪರ, ಬಡವರ ಪರ, ಸಾರ್ವಜನಿಕರಿಗಾಗಂತ ಸಮಸ್ಯೆಗಳನ್ನ ಕುರಿತು ಕುಂತೂರು ಶುಗರ್ ಫ್ಯಾಕ್ಟರಿ ಇರಲಿ, ಕಬಿನಿ ನೀರಾವರಿ ಸಮಸ್ಯೆಗಳಿರಲಿ, ಎಲ್ಲದಕ್ಕೂ ಇಲ್ಲ ಅಂತಿಲ್ಲ.
ಎಷ್ಟೊತ್ತು ರಾತ್ರಿ ಬಂದ್ರು ಅವರು ಹೋರಾಟ ಮಾಡ್ಕೊಂಡು
ಅದನ್ನೇ ನನಗೆ ಕಲಿಸಿದ್ರು ಅವರು. ನಾನು ಎಮ್ ಎಲ್ ಎ ಆಗಿದ್ದಾಗಲೂ ಅಷ್ಟೇ, ಅದಕ್ಕಿಂತ ಮುಂಚೆ ರಾತ್ರಿ ಹೊತ್ತು ಯಾರಾದ್ರೂ ಕಷ್ಟ ಅಂತ ಬಂದು ಬಾಗಿಲು ತಟ್ಟಿದ್ರೆ ನೀನು ಎದ್ದು ಮಾತಾಡ್ಬೇಕು ಅಂತ. ನಾನು ಹನ್ನೆರಡುವರೆ ಗಂಟೆ ಒಂದ್ ಗಂಟೆ ಬಂದು ಮಲಗಿದ್ರು ಎರಡು ಗಂಟೆಗೆ ಯಾರಾದ್ರೂ ಬಂದು ಬಾಗಿಲು ತಟ್ಟಿದ್ರೆ ಬಂದು ಮಾತಾಡುವಂತ ಹೊರಗಡೆ ಕರ್ಸೋರು ನಮ್ಮ ತಾಯಿ. ಯಾಕೆಂದ್ರೆ ರಾತ್ರಿ ಹೊತ್ತಾಗ್ಲಿ ಯಾರಾದ್ರೂ ನಮ್ಮ ಮನೆ ಬಾಗಿಲಿಗೆ ಕಷ್ಟ ಅಂತ ಬಂದವ್ರಿಗೆ ಅವ್ರು ಸಹಾಯ ಮಾಡ್ಬೇಕು ಅನ್ನೋಂಥ ಗುಣ ಇರಬೇಕು ಅಂತ. ಈ ಕುಟುಂಬದಿಂದ ಬಂದಂಥವ್ನು ನಾನು. ಬಡವ್ರ ಸಹಾಯಕ್ಕೋಸ್ಕರ ಹುಟ್ಟಿದಂಥ ಕುಟುಂಬದ ರೀತಿ ನಾವು ಬದುಕ್ತಂಥವ್ರು. ಹೀಗೆ ನಮ್ಮ ಜೀವನ ಈ ತರ ಇಪ್ಪತ್ತು ತಿಂಗಳು, ಮೂರು ತಿಂಗಳು ಮಾತ್ರ, ಮೂರು ವರ್ಷ ಮಾತ್ರ ನನಗೆ ರಾಜಕೀಯದ ಅವಕಾಶ ಸಿಕ್ಕಿತ್ತು. ಆದ್ರೆ ಒಬ್ಬ ಶಾಸಕ ಇರೋ ರೀತಿನಲ್ಲಿ, ಒಬ್ಬ ಮಾಜಿ ಶಾಸಕರು ಇರ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ಶಾಸಕರಾದ ನಂತರನೇ ಕಷ್ಟ ಗೊತ್ತಾಗೋದು. ಅವ್ರ ಜೊತೆ ದಿನನಿತ್ಯ ಅವ್ರ ಜೀವನದಲ್ಲಿ ನಾವ್ ಇರ್ಬೇಕು ಅಂತಂದ್ರೆ ನಾವು ಎಷ್ಟು ಶ್ರಮ ಪಡಬೇಕು, ಎಷ್ಟು ಕೆಲಸ ಮಾಡ್ಬೇಕು ಅಂತ. ಅಂದ್ರೆ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಸಾರ್ವಜನಿಕ ಸೇವೆನಲ್ಲಿ ಯಾವುದೇ ತರದ ಮೋಸ ಮಾಡದೆ, ಬಡ ಯಾರನ್ನು ನನ್ನ ಕಾರ್ಗೆ ಕೆಲಸ ಮಾಡ್ಬೇಕು ಅಂದಾಗ ನನ್ನ ಕಾರ್ಲ್ಲಿ ಕೂರ್ಸ್ಕೊಂಡು ಹೋಗಿ ಕೆಲಸ ಮಾಡಿದೀನಿ ಹೊರತು ಅವ್ರ ಹತ್ರ ಒಂದು ಡೀಸೆಲ್ನು ಹಾಕ್ಸೋನಲ್ಲ ನಾನು. ಯಾವತ್ತೂ ಯಾವತ್ತೂ ಮಾಡಿಲ್ಲ ಕೆಲಸ.
ಆ ಥರ ನಾವು ಅವ್ರಿಗೆ ನಾನು ಎಮ್ ಎಲ್ ಎ ಆಗಿದ್ದ ಇಷ್ಟು ವರ್ಷಗಳ ಕಾಲ ಇಪ್ಪತ್ತನ ನಾಲ್ಕನೇ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಸಿಕ್ಕಿದ್ದಂಥ ಅವಕಾಶ ರಾಜಕಾರಣದಲ್ಲಿ ಒಬ್ಬ ಎಮ್ ಎಲ್ ಎ ಆಗಿ ಕೆಲಸ ಮಾಡೋದಕ್ಕೆ ಮೂರು ವರ್ಷಗಳ ತರುವಾಯ ಅಂತ ಸುಮಾರು ಆ ಆ ದಿನದಿಂದ ಇಪ್ಪತ್ತು ವರ್ಷಗಳ ಕಾಲಕ್ಕೆ ನನಗೆ ಇಪ್ಪತ್ನಾಲ್ಕನೇ ಇಸ್ವಿಗೆ ಇಂಥದ್ದೊಂದು ಅವಕಾಶ ಬಂದಿದೆ. ನಾನು ತಮ್ಮೆಲ್ಲರ ಸಹೃದಯದಲ್ಲಿ ಬೇಡ್ಕೋತೀನಿ, ನನಗೊಂದು ಅವಕಾಶ ಮಾಡಿ, ನನಗೊಂದು ಅವಕಾಶ ಕೊಡಿ, ನಿಮ್ಮ ಜೊತೆ ಸೇವೆ ಮಾಡಕ್ಕೆ ನಿಮ್ಮ ಜೊತೆಗಿರ್ತೀನಿ ನಾನು. ನಾನು ಯಾವುದೇ ನನ್ನ ಹತ್ರ ಬೇರೆ ನಿಮಗೆ ಬೇರೆ ಏನೋ ಮೋಸ ಮಾಡೋಂಥ ದೃಷ್ಟಿಯಾಗಲಿ ನಿಮ್ಮ ಜೊತೆ ಇಲ್ಲ ಅನ್ನೋಂಥ ಕೊರಗನ್ನ ನಾನು ಯಾವತ್ತೂ ತರಲ್ಲ, ಸದಾಕಾಲ ನಿಮ್ಮ ಜೊತೆಗಿರ್ತೀನಿ. ಈ ಕ್ಷೇತ್ರದಲ್ಲಿ ಈಗ ನಾವು ಶಾಸಕರಿಲ್ಲ, ಬೇರೆ ಕ್ಷೇತ್ರಗಳಲ್ಲಿ ಶಾಸಕರಿಲ್ಲ, ಎಂಟು ಕ್ಷೇತ್ರಗಳಲ್ಲೂ ನಮ್ಮವರು ಅಂತ ಎಮ್ ಎಲ್ ಎ ಇಲ್ಲ. ಈ ಜೆ ಡಿ ಎಸ್ನವರು ಒಂದು ನಮ್ಮಲ್ಲಿ ಜೊತೆಗಿದ್ದಾರೆ, ಎಲ್ಲಿ ಹನೂರಲ್ಲಿ.